ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ನಾ ದೇವರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ನಾ ದೇವರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ನಮ್ಮ ಕಾಲೇಜು ನಮ್ಮ ಊರಿಗೆ ವರದಾನ, ಇದು ನಮ್ಮೆಲ್ಲರ ಪುಣ್ಯ. ಇಲ್ಲಿ ಕಲಿಯುವ ಮಕ್ಕಳಿಗೆಲ್ಲ ಬಹುಮಾನ, ಸಿಗುವುದು ಸನ್ಮಾನ. ನಿಮ್ಮ ಪ್ರೀತಿಯ ಅಭಿಮಾನ ಇದುವೇ ನಮ್ಮಯ ಬಿಗುಮಾನ. ಬನ್ನಿರಿ ಹರಸುತ್ತ ಈ ವೇದಿಕೆ ನಮಿಸುತ್ತ, ಬನ್ನಿರಿ ಹರಸುತ್ತ ಈ ವೇದಿಕೆ ನಮಿಸುತ್ತ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಸುತ್ತಾ ಈ ವೇದಿಕೆ ನಮಿಸುತ್ತಾ, ಬನ್ನಿರಿ ಹರಸುತ್ತಾ ಈ ವೇದಿಕೆ ನಮಿಸುತ್ತಾ, ಬನ್ನಿರಿ ಹರಸುತ್ತಾ ಈ.
ವೇದಿಕೆ ನಮಿಸುತ್ತಾ.
ಪರೀಕ್ಷೆಯನ್ನು ಎದುರಿಸುವಂಥ ಆತ್ಮಶಕ್ತಿ ನಿಮಗೆ ಬರುವುದು ಯಾವುದಾದ್ರು ಇದ್ರೆ ಈ ಪಠ್ಯಪೂರ್ವಕ ಚಟುವಟಿಕೆಗಳಿಂದ ಮಾತ್ರ ಅಂತ ನಾನು ಹೇಳ್ಬೋದು. ಅದಕ್ಕೆ ಭಾಳ ಇವತ್ತಿನ ನಮ್ಮ ಕಾಲೇಜಲ್ಲಿ ಕೂಡ ನಿಮ್ಮ ಪಠ್ಯಪೂರ್ವಕ ಚಟುವಟಿಕೆ ಮಾಡಲಿಕ್ಕೆ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ನಾವು ಮಾಡೀವಿ. ಇವತ್ತು ಒಂದು ದೊಡ್ಡ ಕ್ರೀಡಾ ಭವನನ ನಾವು ಉದ್ಘಾಟನೆ ಮಾಡೀವಿ ಮೊನ್ನೆ ಹೋದ ವರ್ಷ. ಅಲ್ಲಿಯೂ ಕೂಡ ನೀವು ಯೋಗ ಮತ್ತು ಆಟ, ಜಿಮ್ಮು ಎಲ್ಲ ರೀತಿಯಿಂದ ನೀವು ಭಾಗವಹಿಸ್ಬೋದು. ಆದರೆ ಇವತ್ತಿನ ವಿದ್ಯಾರ್ಥಿಗಳನ್ನ ನಾನು ಖೇದ ಖೇದದಿಂದ ಹೇಳ್ತೀನಿ, ಮೊನ್ನೆದು ಈ ಮೊಬೈಲ್ ಗೀಳು ನೀವು ಬಿಡಬೇಕು. ಅಂದ್ರೆ ನಿಮಗೆ ಕ್ರೀಡೆಯಲ್ಲಿ ಭಾಗವಹಿಸುವಂಥ ಆಸಕ್ತಿ ನಿಮಗೆ ಬರ್ತೈತಿ. ಕ್ರೀಡೆಯಲ್ಲಿ ನೀವು ಭಾಗ ಈಗಂತೂ ಸಾಕಷ್ಟು ನಿಮಗೆ ಅವಕಾಶಗಳದಾವು. ಕ್ರೀಡೆಯಲ್ಲಿ ಭಾಗವಹಿಸಿರ್ಬೋದು, ಎಂತೆಂಥವ್ರು ಏನೂ ಇಲ್ಲಾರ್ದವರು ಸಾಕಷ್ಟು ಮುಂದೆ ಬಂದಾರ. ಇವತ್ತಿಗೆ ಇವು ಜಿ ಟಿ ಒಳಗೆ ಮಹಾನಟಿ, ಆನಂತರ ಯಾವುದಿದು ಸರಿಗಮಪ ನೋಡ್ರಿ, ಎಂತೆಂಥ ಮೂಲೆಯಾಗಿದ್ದ ಹೆಣ್ಮಕ್ಳು. ಒಬ್ಬ ಕುರಿಕಾಯಿ ಹನುಮಂತ ಫಸ್ಟ್ ಪ್ರೈಸ್ ತಗೊಂಡ, ಹದಿನೈದು ಲಕ್ಷ ರೂಪಾಯಿ ಅವಾರ್ಡ್ ತಗೊಂಡ. ನಿಮ್ಮಲ್ಲಿ ಪ್ರತಿಭೆಗಳು ಇರ್ತಾವು ನಿಮ್ಮಲ್ಲಿ, ಆದ್ರೆ ನಿಮಗೆ ಗೊತ್ತಿರೋದಿಲ್ಲ. ಆ ಪ್ರತಿಭೆಯನ್ನ ನೀವು ಅದನ್ನ ಆ ಪ್ರತಿಭೆ ಹೊರಗೆ ಬರಬೇಕಾದ್ರೆ ಇವತ್ತು ನೀವು ಯಾವ್ದಾದ್ರು ಒಂದು ಆಸಕ್ತಿ ತಗೊಂಡು ಅದರಲ್ಲಿ ಬೆಳೀರಿ ಅಂತೇಳಿ ನಾನು ನಿಮಗೆ ವಿನಂತಿ ಮಾಡ್ಕೊಂತೀನಿ. ಯಾಕಂದ್ರೆ ಸಾಕಷ್ಟು ಅವಕಾಶಗಳು.
ಹದಿನಾರು ವಯಸ್ಸಿಗೆ ಬಂದ ತಕ್ಷಣ ನೀವು ತಂದೆ ತಾಯಿಗಳ ಪೋಷಕರ ಏನು ಕನಸಿರ್ತಿರ್ತದ ಆ ಕನಸಿನ ಬುತ್ತಿ ನೀವು ಇಲ್ಲಿ ಹೊತ್ಕೊಂಡು ಬರ್ತೀರಿ. ನೆನ್ಪಿಟ್ಕೊಳ್ರಿ. ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ ನೀವೇನು ಶಿಕ್ಷಣ ಮುಗಿಸ್ತೀರಿ, ಆ ಶಿಕ್ಷಣ ಮುಗಿಸಿದ ನಂತರ ಹೆಚ್ಚು ಗೊಂದಲದಲ್ಲಿ ಯಾರು ಇರ್ತಾರಂದ್ರೆ ತಂದೆ ತಾಯಿಗಳಿರ್ತಾರೆ. ನೆನ್ಪಿಟ್ಕೊಳ್ರಿ. ಏನು ಮಾಡಬೇಕು ಮುಂದೆ? ಎಸ್ ಎಸ್ ಎಲ್ ಸಿ ಆದ ನಂತರ ಏನು ಮಾಡಿಸ್ಬೇಕು ಅವ್ರಿಗೆ ಗೊತ್ತಿದ್ದಿಲ್ಲ. ಇವತ್ತ ಇವತ್ತಿನ ತಂದೆ ತಾಯಿಗಳಲ್ಲಿ ಎರಡೇ ಎರಡು ಕನಸುಗಳು ಏನಪ್ಪ ಅಂದರೆ, ನನ್ನ ಮಗ ಇಂಜಿನಿಯರ್ ಆಗಬೇಕು, ನನ್ನ ಮಗ ಡಾಕ್ಟರ್ ಆಗಬೇಕು. ಆ ಸಾಮರ್ಥ್ಯ ಆ ಮಕ್ಕಳಂತಕ್ಕೆ ಐತಿ ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಒಟ್ಟಾರೆ ಅವನು ವಿಜ್ಞಾನ ಓದಬೇಕು. ಯಾಕೆ ಈ ಒತ್ತಡದ ಕನಸುಗಳನ್ನ ನಮ್ಮ ಮಕ್ಕಳ ಮೇಲೆ ಹಾಕಿದರೆ ಅವು ಸಾಧನೆಗೆ ಆ ಅವಕಾಶ ಸಿಗಲ್ಲ. ಅದಕ್ಕೆ ಯಾರಾದರೂ ನನಗನ್ನಿಸಿದ ಮಟ್ಟಿಗೆ ಎಷ್ಟು ಜನ ವಿದ್ಯಾರ್ಥಿಗಳು ಇಚ್ಛೆ ಪಟ್ಟು ಕಲಾ ವಿಷಯವನ್ನು ಆಯ್ಕೆ ಮಾಡಿಕೊಂಡ್ರೆ ಗೊತ್ತಿಲ್ಲ, ವಿಜ್ಞಾನ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಗೊತ್ತಿಲ್ಲ, ವಾಣಿಜ್ಯ ವಿಷಯಗಳನ್ನ ಆಯ್ಕೆ ಮಾಡಿಕೊಂಡ್ರೆ ಗೊತ್ತಿಲ್ಲ. ಈಗ ಮೊದಲನೇ ಕ್ಲಾಸನ್ನ ತಂದೆ ತಾಯಿಗಳ ಕೈ ನಿಮ್ಮನ್ನ ಕೈ ಹಿಡ್ಕೊಂಡು ಇಲ್ಲಿ ತಂದು ಬಿಟ್ಟಾರೆ ಈಗ ಫಸ್ಟ್ ಇಯರ್. ಹಾಗಾದ್ರೆ ನಿಮ್ಮ ಜವಾಬ್ದಾರಿ ಏನು? ಮೊಟ್ಟ ಮೊದಲನೇದಾಗಿ ನಿಮ್ಮ ಗುರಿಗಳನ್ನ ಫಿಕ್ಸ್ ಮಾಡ್ಕೋಬೇಕು.
ನಾನು ಮುಂದೆ ಏನಾಗಬೇಕು ಅದನ್ನೇ ಆಗ್ರಿ. ನನ್ನ ಫ್ರೆಂಡ್ ಆಗೇನ ನಮ್ಮ ತಂದೆ ಹೇಳ್ಯಾರ, ಕನಸುಗಳು ಅವ್ರು ಇರ್ಲಿ ಕರೆ, ಆ ಕನಸುಗಳ ನಿಮ್ಮ ಸಾಮರ್ಥ್ಯವನ್ನ ಮೆಟ್ಟಿ ನಿಲ್ಲುವಂಗಿದ್ರೆ ಅದನ್ನ ನೀವು ಪ್ರಯತ್ನ ಮಾಡಿ. ಇನ್ನು ಏಳನೇದು, ಏನ್ ದ್ವಿತೀಯ ವರ್ಷದೊಳಗೆ ಏನ್ ಕಲಿತಾರಲ್ಲ ವಿದ್ಯಾರ್ಥಿಗಳು, ಇವರಂತೂ ಹಲವು ಕ್ರಾಸ್ನೊಳಗೆ ನಿಂತ್ಕೊಂಡಿರ್ತಾರ. ಪಿ ಯು ಸಿ ಮುಗಿದ ನಂತರ ನಾ ಏನ್ ಮಾಡ್ಬೇಕು, ಯಾವ ಕೋರ್ಸ್ ಆಯ್ ಆಯ್ಕೆ ಮಾಡ್ಕೋಬೇಕು. ಜನರಲ್ಲಿ ನಮ್ಮಲ್ಲಿ ವಿದ್ಯಾರ್ಥಿಗಳಂತ ಏನದ ಅಂದ್ರೆ ಇಂಜಿನಿಯರಿಂಗು, ಮೆಡಿಕಲ್, ಸೈನ್ಸ್ ಅವರು, ಕಾಮರ್ಸ್ ಅವರು ಕಾಮರ್ಸ್ ಪಾಸ್ ಆದ ತಕ್ಷಣ ಬಿ ಕಾಮ್ ಹೋಗ್ತೀನಿ, ಬಿ ಎ ಪಾಸ್ ಆದ ಹೋದ ತಕ್ಷಣ ನಾನು ಸಾರಿ ಪಿ ಯು ಸಿ ಕಲಾ ವಿಭಾಗವನ್ನು ಪಾಸ್ ಆದ ನಂತರ ನಾನು ಬಿ ಎ ಮಾಡ್ತೀನಿ. ಇದನ್ನು ಹೊರತುಪಡಿಸಿ ಯಾರಾದರೂ ನಿಮಗಿರ್ತಕ್ಕಂಥ ಅವಕಾಶಗಳು ಎಷ್ಟು ಅನ್ನೋದನ್ನ ನೀವೇನಾದರೂ ವಿಚಾರ ಮಾಡಿರೋ ಹೇಗೋ. ಇವಾಗಲೇ ನಾವು ಮಾರ್ಗವನ್ನು ಗುರುತು ಮಾಡಿಕೊಂಡ್ರೆ ಆ ಮಾರ್ಗದಲ್ಲಿ ಸಂಚರಿಸ್ತಕ್ಕಂಥ ಎಕ್ಸ್ಪ್ರೆಸ್ ಬಸ್ ವೆಹಿಕಲ್ಸ್ ನಮ್ಗೆ ಸಿಗೋ ಚಾನ್ಸಸ್ ಭಾಳ ಇರ್ತವೆ. ನಾವು ಯಾರ ಜೊತೆ ಹೋಗ್ತೀವಿ ಅವ್ರ ಕೈ ಹಿಡ್ಕೊಂಡು ಹೋದಿವಿ ಅಂದ್ರೆ ಅಂತಿಮ ಮಟ್ಟದೊಳಗೆ ಏನಾಗ್ತಂದ್ರೆ ಗೂಗಲ್ ಮ್ಯಾಪ್ ನೋಡ್ಕೊಂಡು ಏನು ಪ್ರಪಾತಕ್ಕೆ ಹೋಗೋ ಚಾನ್ಸಸ್ ಭಾಳ ಇರ್ತವೆ. ದಯವಿಟ್ಟು ವಿದ್ಯಾರ್ಥಿಗಳೇ, ನಿಮ್ಮ ಗುರಿಯನ್ನ ಇವತ್ತ ಫಿಕ್ಸ್ ಮಾಡಿ. ಯಾವ್ದೋ ಒಬ್ಬ ಪಾಲಕ ಒಂದು ಮನಿ ಕಟ್ಬೇಕಾತಂದ್ರೆ ಏನ್ ಮಾಡ್ಬೇಕು ಹೇಳಿ ನೋಡೋಣ. ನಾನು ಇವಾಗ ಮನಿ ಕಟ್ಬೇಕು, ಆ ಮನಿ ಕಟ್ಬೇಕಾದ್ರೆ ನಾನೇನ್ ಮಾಡ್ಬೇಕು? ಫಸ್ಟ್ ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕು, ತದನಂತರ ಅದರದ್ದು ಪ್ಲಾನ್ ಹಾಕಿಸ್ಬೇಕು, ಆ ಪ್ಲಾನ್ ತಕ್ಕಂಗ ಬಜೆಟ್ ಇರಬೇಕು, ಆ ಬಜೆಟಿನ ತಕ್ಕಂಗ ನಮ್ಗೆ ಇಂಜಿನಿಯರ್ ಸಿಗ್ಬೇಕು, ಇಂಜಿನಿಯರ್ ಸಿಕ್ಕ ನಂತರ ಒಬ್ಬ ಗೌಂಡಿ ಸಿಗ್ಬೇಕಲ್ಲ. ಹಾಗೇನೆ ನಿಮ್ಮ ಬದುಕನ್ನು ಕಟ್ಟಲಿಕ್ಕೆ ನಿಮ್ಗ ವೇದಿಕೆಯನ್ನು ಕೊಡ್ತಕ್ಕಂಥವ್ರು ಯಾರು ಅಂತಂದ್ರೆ ವಿದ್ಯಾಸಂಸ್ಥೆ. ಪಾಲಕರು ನಿಮ್ಮ ಹೆಸರು ರಿಜಿಸ್ಟ್ರೇಷನ್ ಮಾಡ್ತಾರೆ, ಅಡ್ಮಿಷನ್ ಮಾಡ್ತಾರೆ. ಆದರೆ ಅದಕ್ಕೆ ತಕ್ಕಂಗ ಪ್ಲಾನ್ ಹಾಕೋರು ಯಾರು ಅಂದ್ರೆ ನಿಮ್ಮ ಬೋರ್ಡಿನವರು. ಒಂದು ಸಿಲೆಬಸ್ ಕೊಡ್ತಾರ, ಇಷ್ಟು ಪ್ರಮಾಣದಾಗ ನೀವು ಕಲಿಬೇಕು, ಹಿಂಗೆ ಕಲಿಬೇಕು, ಇಷ್ಟು ಮಾರ್ಕ್ಸ್ ಬೀಳ್ತಾವು ಅಂತ. ಹಾಗಾದ್ರೆ ಇಲ್ಲಿ ಒಡ್ರು ಯಾರು, ಗೌಂಡಿಗಳು ಯಾರು? ನಾವು ಶಿಕ್ಷಕರು. ತಂದೆ ತಾಯಿಗಳು ಪರೀಕ್ಷೆ ಇಲ್ಲೇನೋ ಪ್ರವೇಶ ಕೊಟ್ಟ ನಂತರ ಅವ್ರ ಜವಾಬ್ದಾರಿ ಮುಗೀತು ಅಂತ ತಿಳ್ಕೊಂಡ್ರೆ ಇವತ್ತಿನ ಪಾಲಕ. ಅದನ್ನ ಹೆಚ್ಚಿನ ಜವಾಬ್ದಾರಿನ ನಿಭಾಯಿಸ್ತಕ್ಕಂಥವ್ರು ಯಾರು ಅಂದ್ರೆ ಇವತ್ತು ನಾವು ಶಿಕ್ಷಕರು.